ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಂದುಮಣಿ ನೇತೃತ್ವದಲ್ಲಿ ಕುಶಾಲನಗರದ ರೈತ ಸಹಕಾರ ಭವನದ ಸಭಾಂಗಣದಲ್ಲಿ ಜನಸಂಪರ್ಕ ಸಭೆ ಏರ್ಪಡಿಸಲಾಗಿತ್ತು. ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಸೇರಿದಂತೆ ಸುಮಾರು ನೂರೈವತ್ತಕ್ಕೂ ಅಧಿಕ ಮಂದಿ ಸಭೆಯಲ್ಲಿ ಪಾಲ್ಗೊಂಡು ಅಹವಾಲು ಸಲ್ಲಿಸಿದರು. ಪಾರ್ಕಿಂಗ್ ಸಮಸ್ಯೆ, ಅಡ್ಡಾದಿಡ್ಡಿ ವಾಹನ ಚಾಲನೆ ಸೇರಿದಂತೆ ಸಂಚಾರಿ ವ್ಯವಸ್ಥೆಯಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸಾರ್ವಜನಿಕರು ಮನವಿ ಮಾಡಿದ್ರು. ಜಿಎಂಪಿ ಶಾಲಾವರಣದಲ್ಲಿ ಪುಂಡರು ಮದ್ಯಪಾನ, ಮಾದಕ ವ್ಯಸನದಂತಹ ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆಯಾಗಲಿದ್ದು, ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕೋರಿದ್ರು. ಪಟ್ಟಣದ ಪ್ರಮುಖ ಸರ್ಕಲ್ಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕು. ಪರವಾನಗಿ ಇಲ್ಲದೆ ವಾಹನ ಚಲಾಯಿಸುವವರ ವಿರುದ್ಧ ಸೂಕ್ತ ಕ್ರಮ ವಹಿಸಬೇಕು. ಪ್ರಮುಖ ಬೀದಿಗಳಲ್ಲಿ ಅಡ್ಡಾದಿಡ್ಡಿ ವಾಹನ ನಿಲುಗಡೆಗೊಳಿಸದಂತೆ ನೋಡಿಕೊಳ್ಳಬೇಕೆಂದು ವಿವಿಧ ಸಂಘಟನೆಯ ಪ್ರಮುಖರು ಹೇಳಿದರು.
ಬರ್ತಾ ಇದೆ, ಒಂದು K S R T C depot ಕೂಡ ಆಗ್ತಾ ಇದೆ. ಅದರಿಂದ ಕೆಲವರು ನಮ್ಮವ್ರು ಏನು ಮಾಡಿದ್ದಾರೆ, ಬೇರೆಯವರಿಗೆ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೈಟ್ ಹತ್ತು ಸೆಂಟು ಐದು ಸೆಂಟಿಗೆ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಮಾರಾಟ ವಿಷಯವಾಗಿ ಸ್ಟೇಷನ್ಗೆ ಪದೇ ಪದೇ ಕಂಪ್ಲೇಂಟ್ ಆಗ್ತಾ ಇದೆ. ಈ ಕಂಪ್ಲೇಂಟ್ ಈಗ ಮೊನ್ನೆ ಕೂಡ ಒಂದು ಇಪ್ಪತ್ತ್ಮೂರನೇ ತಾರೀಕಿಗೆ ಕೂಡ ಒಂದು ಕಂಪ್ಲೇಂಟ್ ಆಗಿದೆ. ಅವರು ಸೈಟ್ ನಮ್ಮವರೇ ಸೈಟ್ ತೊಗೊಂಡಿದ್ದಾರೆ, ನಮ್ಮವ್ರದ್ದೇ ಜಾಗ, ನಮ್ಮವ್ರದ್ದೇ ನಮ್ಮವರೇ ಸೈಟ್ ತೊಗೊಂಡಿದ್ದಾರೆ. ಜೊತೆಗೆ ಅದು ಪಿ ಟಿ ಸಿ ಎಲ್ ಆ್ಯಕ್ಟ್ ಒಳಗೆ ಬರೋಗಿದೆ, ಯಾರಿಗೆ ಮಾರೋಗಿಲ್ಲ ಅಂತ ಕೂಡ ಕಾನೂನಿದೆ. ಆ ಕಾನೂನು ಉಲ್ಲಂಘನೆ ಮಾಡಿ ತೊಗೊಳ್ತಾ ಇದ್ದಾರೆ. ಅದ್ರ ಮಧ್ಯಸ್ಥಿಕೆ ವಹಿಸುವಂಥ ಒಂದು ಬ್ರೋಕರು ಕೂಡ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವ್ರ ಮಧ್ಯದಲ್ಲಿ ಇವ್ರು ಎರಡು ಬ ಎರಡು ಜನಕ್ಕೂ ಕೂಡ ನಮ್ಮ ನಮ್ಮವ್ರಿಗೇನೆ ಕಚ್ಚಾಟ ತಂದಿಡುವಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅದನ್ನ ಈಗ ಮೊನ್ನೆ ಕೂಡ ಸ್ಟೇಷನ್ ಕಮ್ಮ ಕಂಪ್ಲೇಂಟ್ ಮಾಡಿದ್ವಿ. ಗ್ರಾಮಾಂತರ ಠಾಣೆಯಲ್ಲಿ ಸರಿಯಾದ ರೀತಿ ನಮಗೆ ಸ್ಪಂದಿಸಿಲ್ಲ ಅಂತೇಳಿ ಸರ್ಕಲ್ ಸಾಹೇಬ್ರ ಹತ್ರ ಕೂಡ ಬಂದರು ಅವರು. ನನ್ನ ಕೂಡ ಜೊತೆ ಕರ್ಕೊಂಬಂದಿದ್ರು. ಕರ್ಕೊಂಬಂದಾಗ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದನ್ನು ರಿಸೀವ್ ಮಾಡಲಿಲ್ಲ ಅವರು. ಜೊತೆಗೆ ಏನು ಆಪೋಸಿಟ್ಟು ಇದು ಜಾಗ ಮಾರ್ಕೊಂಡಿದ್ದಾರೆ ಅವರ ಹೇಳಿಕೆ ಪ್ರಕಾರ ನನ್ನೂ ಕೂಡ ಅದರೊಳಗೆ ಸೇರಿಸ್ಕೊಂಡಿದ್ದಾರೆ.
ಈಗ ಆಟೋದೇ ಹೇಳಿದ್ರವರು, ಅದ್ರದ್ದೇ ಮುಂದುವರೆದ ಭಾಗ ಇದೇನು ಅಂತ ಹೇಳಿದ್ರೆ, ಆಟೋ ಚಾಲಕರು ಏನು ಬಾಡಿಗೆ ಮಾಡಿದಾರೋ ಆ ಬಾಡಿಗೆ ತಗೊಳ್ಳೋದಿಲ್ಲ. ಆ ಅವಿದ್ಯಾವಂತರು ಸ್ವಲ್ಪ ಸಾಧು ಅಂಥವ್ರು ಕಂಡ್ರೆ ಅವ್ರು ಹೇಳಿದ್ದೇ ದುಡ್ಡು ಕೊಡಬೇಕಾಗುತ್ತೆ. ಕೊಪ್ಪದಿಂದ ಕುಶಾಲನಗರಕ್ಕೆ ಒಂದು ರೇಟು, ಕುಶಾಲನಗರದಿಂದ ಸ್ವಲ್ಪ ಮೇಲೆ ಬಂದರೆ ಇನ್ನೊಂದು ರೇಟ್ ಕೊಡಬೇಕಾಗ್ತದೆ. ನಮ್ಮ ಚರ್ಚಿಂದ ಕೆಳಗಡೆ ಬಂದರೆ ಒಂದು ರೇಟು, ಚರ್ಚಿಂದ ಈಚೆ ಬಂದರೆ ಒಂದು ರೇಟು. ಮತ್ತು ನಾವು ಎಲ್ಲಿ ಕರೆದ್ರು ಅಲ್ಲಿ ಬರೋದಿಲ್ಲ. ನಾವು ಕೊಪ್ಪಕ್ಕೆ ಮಾತ್ರ ಹೋಗೋದು, ಹರಳಿಗೆ ಮಾತ್ರ ಹೋಗೋದು ಅಂತ ಹೇಳ್ಬಿಟ್ಟು ತೊಂದರೆ ಮಾಡ್ತಾರೆ. ನಮಗೆ ಮಹಿಳೆಯರಿಗೆ ಇದು ತುಂಬ ತೊಂದರೆ ಆಗಿದೆ, ತುಂಬ ಅಂತ ಹೇಳಿದ್ರೆ ತುಂಬ ತೊಂದರೆ ಆಗಿದೆ. ಹಾಗೆ ಹದಿನೆಂಟು ವರ್ಷ ಪ್ರಾಯ ಆಗದ ಹನ್ನೆರಡರಿಂದ ಒಂದು ಹದಿನಾರು ಹದಿನೇಳು ವರ್ಷದ ಮಕ್ಕಳು, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಪ್ರಾಕ್ಟೀಸ್ ಮಾಡ್ತಾರೆ. ಸ್ಕೂಟಿ ಪ್ರಾಕ್ಟೀಸ್ ಮಾಡೋದು, ಬೈಕ್ ಪ್ರಾಕ್ಟೀಸ್ ಮಾಡೋದು, ಅದೆಲ್ಲಿ ಎಲ್ಲಾದ್ರೂ ಒಂದು ಗ್ರೌಂಡಲ್ಲಿ ಅಲ್ಲೆಲ್ಲ ಅಲ್ಲ, ಅದ್ರವ್ರು ಮಾಡುವ ಹಾಗೆ ಇಲ್ಲ. ಆದರೂ ತಂದೆ ತಾಯಿಗಳು ಬಿಡ್ತಾರೆ, ಮಾಡ್ತಾರೆ. ಈ ನಾವು ನಡೀತಕ್ಕಂಥ ರೋಡ್ಗಳಲ್ಲಿ ಇಂಥ ಕೆಲಸಗಳನ್ನ ಮಾಡ್ತಾರೆ. ಹಾಗಾಗಿದ್ರಿಂದ ಈ ಒಂದು ಸಮಸ್ಯೆ ಬಾಗಿ ಬಾ ತೊಂದರೆ ಆಗಿದೆ. ಮತ್ತು ನಮ್ಮ ಮಹಿಳಾ ಸಮಾಜದ ಅಧ್ಯಕ್ಷ ನಾನು.
ನಮ್ಮ ಕೂಡಿಗೆ ಮೂರು ರಸ್ತೆಗಳು ಬರ್ತವೆ, ರಾಜ್ಯ ಹೆದ್ದಾರಿ ಮೂರು ಜಂಕ್ಷನ್ ಇದೆ ಕೂಡಿಗೆಯಲ್ಲಿ. ನಮ್ಮ ಡಿ ಎಸ್ ಪಿ ಸಾಹೇಬ್ರಿಗೂ ಗೊತ್ತು, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರಿಗೂ ಗೊತ್ತು.
ಅಲ್ಲಿನ ಒಂದು ಟ್ರಾಫಿಕ್ ಪೊಲೀಸ್ನ ಕೊಡಿ ಅಂತ ಹೇಳಿದೆ. ಯಾಕೆಂದರೆ ಒಂದು ಸೋಮವಾರಪೇಟೆ ಬರುತ್ತೆ, ಒಂದು ಕುಶಾಲನಗರ ಕಡೆಯಿಂದ ಬರುತ್ತೆ, ಒಂದು ಹಾಸನ ಕಡೆಯಿಂದನೂ ಬರುತ್ತೆ. ಮೈನ್ ಜಂಕ್ಷನ್ನು ಅದು ತುಂಬ ಟ್ರಾಫಿಕ್ ಆಗುತ್ತೆ ಅಲ್ಲಿ. ಶಾಲೆ ಬಿಟ್ಟವಾಗಲಿ ಮತ್ತು ವೆಹಿಕಲ್ ಆಗಲಿ, ಮತ್ತು ಆ ಜಂಕ್ಷನಲ್ಲಿ ಅಲ್ಲಲ್ಲೇ ವೆಹಿಕಲ್ ನಿಲ್ಲಿಸಿರ್ತಾರೆ. ಅದು ಮತ್ತು ಹಂಪ್ಗಳು ಸಮೇತ ಅಲ್ಲ ಇಲ್ಲ. ಅದೇನಂದರೆ ವೆಹಿಕಲ್ಗಳು ಸೋಮವಾರಪೇಟೆ ಕಡೆಯಿಂದ ಬಂದಾಗಲೂ ಕೂಡ ಫಾಸ್ಟಾಗಿ ಬರ್ತಾರೆ, ಮತ್ತು ರಾಜ್ಯ ಹೆದ್ದಾರಿ ಕಡೆ ಹಾಸನದಿಂದ ಬರೋ ಕೂಡ ತುಂಬ ಫಾಸ್ಟಾಗಿ ಬರ್ತಾರೆ. ನಾನು ಹೇಳೋದು ಏನು ಅಂತ ಹೇಳಿದ್ರೆ, ಅಲ್ಲಿ ಒಬ್ಬರು ಟ್ರಾಫಿಕ್ ಪೊಲೀಸವ್ರು ಯಾರು ಇದ್ದರೆ ಸ್ವಲ್ಪ ಭಯ ಇರುತ್ತೆ, ಸ್ವಲ್ಪ ಕಡಿಮೆಗೆ ಬರ್ತಾರೆ ಜನ, ಸ್ಪೀಡಾಗಿ ಬರೋ ತಪ್ಪುತ್ತೆ ತಪ್ಪುತ್ತೆ. ನಾನು ಹಲವಾರು ಬಾರಿ ನಾನು.
ರೂರಲ್ಲು ಮತ್ತು ನಗರದ ಠಾಣೆಗಳು, ಮೂರು ಠಾಣೆಗಳ ಸಿಬ್ಬಂದಿಗಳ ಸಂಖ್ಯೆ ಸೇರಿದಾಗ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆಗ್ತದೆ. ಈ ನಗರದ ವ್ಯಾಪ್ತಿಯಲ್ಲಿ ನಿವೇಶನಗಳು ಮತ್ತು ಬಾಡಿಗೆಗಳು ಬಹಳ ದುಬಾರಿಯಾಗಿದೆ, ಅವರಿಗೆ ಅದನ್ನ ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಸೊ ಬಹಳ ಸುಸಜ್ಜಿತವಾದ ನಿವೇಶನಗಳ, ಬಹಳ ಸುಸಜ್ಜಿತವಾದ ವಸತಿ ಗೃಹಗಳನ್ನ ನಿರ್ಮಾಣ ಮಾಡುವಂಥ ಅಗತ್ಯ ಇದೆ. ಸೊ ಮೊದಲ ಆದ್ಯತೆ ಕೊಡಬೇಕಾಗಿದೆ. ಈಗಾಗಲೇ ಪ್ರಸ್ತಾವನೆ ಕೂಡ ಕೊಟ್ಟಿದ್ದಾರೆ, ತಾವು ಅದನ್ನು ಆಸಕ್ತಿ ತೆಗೆದುಕೊಂಡು ಮಾಡಬೇಕು. ಇನ್ನು ಕಾನೂನು ಸುವ್ಯವಸ್ಥೆ ಬಗ್ಗೆ ಬಹಳಷ್ಟು ಪ್ರಶ್ನೆಗಳಾಯಿತು. ದುರದೃಷ್ಟವಶಾತ್ ಪೊಲೀಸ್ ಠಾಣೆನೇ ಬೇಡ ಅಂತ ಹೇಳುವಂಥ ಮಟ್ಟಕ್ಕೆ ಈಗ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರು ಮಾತನಾಡಿದ್ದು ಅದು ದುರಂತ ಸಂಗತಿ. ಅದು ಅಕ್ಕಿ ಮೇಲೂ ಆಸೆ, ನೆಂಟರ ಮೇಲೆ ಪ್ರೀತಿ, ಅವರ ಅವರ ವ್ಯಾಪಾರವೂ ಆಗಬೇಕು, ಈ ಕಡೆ ಕಾನೂನು ಪಾಲನೆ ಆಗಬೇಕು ಅಂತ ಹೇಳಿದ್ರೆ ಎರಡು ಒಟ್ಟೊಟ್ಟಿಗೆ ನಡೆಯೋದಿಲ್ಲ. ಇವತ್ತು ಬಹಳಷ್ಟು ಅಪಘಾತಗಳು ನಮಗೆ ಮದ್ಯಪಾನ ಪೀಡಿತರಿಂದ ಆಗ್ತಾ ಇದೆ. ಬಹಳ ದೊಡ್ಡ ಅಪಘಾತಗಳ ಸಂಖ್ಯೆ ಮದ್ಯಪಾನ ಪೀಡಿತರಿಂದ ಆಗ್ತಾ ಇದೆ. ಸೊ ಅದನ್ನು ವ್ಯವಸ್ಥಿತವಾಗಿ, ನಿಯಮಿತವಾಗಿ, ಕ್ರಮಬದ್ಧವಾಗಿ ನಡೀತಾ ಇದೆ.
ಎಲ್ಲರ ಸಮಸ್ಯೆಗಳನ್ನು ಆಲಿಸಿದ ಎಸ್ಪಿ ಬಿಂದುಮಣಿ ಅಗತ್ಯ ಕ್ರಮದ ಭರವಸೆ ನೀಡಿದರು. ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹೇಳಿದರು.
ನೀವೇ ಪಕ್ಕದವ್ರ ಮನೇಲಿ ಹೇಳಿ, ಪಕ್ಕದವ್ರ ಮನೆ ನೀವು ಅದು ಪರಸ್ಪರ ಇಬ್ಬರ ಮಧ್ಯೆ ಆಗಿರುವಂಥ ಜಗಳ ಪೊಲೀಸರಿಗೆ ಗೊತ್ತಾಗ್ಬೇಕಂದ್ರೆ ನೀವು ನಮಗೆ ಬಂದು ರಿಪೋರ್ಟ್ ಮಾಡಬೇಕು. ರಿಪೋರ್ಟ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಇಂಥವ್ರು ಸ್ವಲ್ಪ ನ್ಯೂಸೆನ್ಸ್ ಇದ್ದಾರೆ, ಇವ್ರ ಮೇಲೆ ನಾವು ಕ್ರಮ ತಗೊಳ್ಬೇಕು ಅಂತ. ಸೊ ದಯವಿಟ್ಟು ಪೊಲೀಸ್ ಅವ್ರಿಗೆ ಬಂದು ಇನ್ಫಾರ್ಮ್ ಮಾಡಿ. ಆಟೋ ಸ್ಟ್ಯಾಂಡ್ ರಿಲೇಟೆಡ್ ನಾವು ಗ್ರಾಮ ಪಂಚಾಯತಿಯವರು ಮತ್ತೆ ಪಟ್ಟಣ ಪಂಚಾಯತಿಯವ್ರ ಜೊತೆ ಮಾತಾಡ್ತೀವಿ, ಡಿ ಸಿ ಸರ್ ಗಮನಕ್ಕೂ ತರ್ತೀವಿ ಈ ಥರ ಸಮಸ್ಯೆ ಇದೆ ಅಂತ. ಇದು ಬರೀ ಪೊಲೀಸ್ ಇಲಾಖೆ ಕಡೆಯಿಂದ ಮಾತ್ರ ಆಗೋದಿಲ್ಲ, ಇದರಲ್ಲಿ ಹಲವಾರು ಇಲಾಖೆಗಳು ಕೈ ಜೋಡಿಸಿ ಆಗುವಂತಹ ಕಾರ್ಯ ಇದು. ಸೊ ಇದು ತಕ್ಷಣದಲ್ಲೇ ಬಗೆಹರಿದು ಒಂದು ಸೊಲ್ಯೂಷನ್ ಕೊಟ್ಬಿಡ್ತಾರೆ ಪೊಲೀಸ್ ಇಲಾಖೆ, ದಯವಿಟ್ಟು ಹಾಗೆ ಅನ್ಕೋಬೇಡಿ. ಇದನ್ನ ನಮ್ಮ ಜೊತೆ ಬೇರೆ ಇಲಾಖೆಯ ಸಹಕಾರನೂ ಬೇಕು, ಅವ್ರ ಜೊತೆ ನಾವು ಮಾತಾಡ್ತೀವಿ. ಖಂಡಿತವಾಗೂ ಇದನ್ನ ಒಂದು ರೀತಿಯಾದಂತಹ ಪರಿಹಾರನ ನಾವು ಕಣ್ ಕಂಡುಕೊಳ್ಳೋದ್ರಲ್ಲಿ ಪ್ರಯತ್ನ ಪಡ್ತೀವಿ. ಸೈಬರ್ ಕ್ರೈಮ್ ಬಗ್ಗೆ ಆಲ್ರೆಡಿ ಹೇಳಿದ್ದಾರೆ. ಈಗ ಟ್ರೆಂಡ್ ಹೇಗಾಗಿದೆ ಅಂದ್ರೆ, ಯಾರು ಓದಿಲ್ಲ ಅಂಥವ್ರಿಗೆ ಸೈಬರ್ ಕ್ರೈಮ್ ಆಗ್ತಿಲ್ಲ, ತುಂಬಾ ಚೆನ್ನಾಗಿ ಓದಿರೋರು ಸೈಬರ್ ಕ್ರೈಮ್ಗೆ ಒಳಗಾಗ್ತಿದ್ದಾರೆ. ಸೊ ನಾವು ಅವೇರ್ನೆಸ್ನ ಯಾರು ಕೊಡೋಣ ಇವಾಗ? ಅದು ನಮ್ಮ ಪ್ರಶ್ನೆ ಆಗಿದೆ ಇವಾಗ. ಕರೆಕ್ಟಾ ಪ್ರಶ್ನೆ? ಅವೇರ್ನೆಸ್ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ನಾವು ಅವೇರ್ನೆಸ್ ಕೊಡ್ತೀವಿ. ಈಗ ತುಂಬಾ ಹೈಲಿ ಕ್ವಾಲಿಫೈಡ್ ಆಗಿರೋರು ತುಂಬ ಒಳ್ಳೆಯ ಸ್ಥಾನದಲ್ಲಿರೋರು ಸೈಬರ್ ಕ್ರೈಮ್ ಅನ್ನೋ ಒಂದು ಜಾ ವಿಕ್ಟಿಮ್ಸ್ ಆಗ್ತಿದ್ದಾರೆ. ನಮ್ಮ ಕಡೆಯಿಂದ ಎಲ್ಲರಿಗೂ ಅವೇರ್ನೆಸ್ ಮಾಡ್ತಿದ್ದೀವಿ. It is not O T P fraud, it is not S M S fraud, it is investment.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಡಿವೈಎಸ್ಪಿ ಚಂದ್ರಶೇಖರ್, ಮಾದಕ ವ್ಯಸನದ ದುಷ್ಪರಿಣಾಮಗಳು ಮತ್ತು ವಾಹನ ಸವಾರರು ಪಾಲಿಸಬೇಕಾದ ನಿಯಮಗಳ ಕುರಿತು ಮಾಹಿತಿ ನೀಡಿದರು.
ಕಾರ್ಯಕ್ರಮದಲ್ಲಿ ನಾವು ಈ ರೀತಿ ಸೇವನೆಯಾಗಿ ನಮ್ಮಲ್ಲಿ ಪ್ರಕರಣ ದಾಖಲಾಗಿದ್ದಂತಹ ಜನಗಳನ್ನು ನಾವು ಅದಕ್ಕೆ ಒಬ್ಬೊಬ್ಬ ಪೊಲೀಸ್ ಸಿಬ್ಬಂದಿಯನ್ನು, ಅಂದರೆ ಯೂನಿಫಾರ್ಮಲ್ಲಿ ಬರೋದಿಲ್ಲ ಅವರು, ಮಫ್ತಿಲಿ ಬರ್ತಾರೆ, ಅವ್ರ ಜೊತೆ ಮಾತಾಡ್ತಾರೆ, ಸಮಾಲೋಚನೆ ನಡೆಸ್ತಾರೆ. ಸಮಾಲೋಚನೆ ನಡೆಸಿ ಡ್ರಗ್ಸ್ ತೆಗೆದುಕೊಳ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಬುದ್ಧಿವಾದ ಹೇಳ್ತಾರೆ ಮತ್ತು ತೆಗೆದುಕೊಳ್ಳೋ ರೀತಿಯಲ್ಲಿ ಅವರ ಮನವೊಲಿಸ್ತಾರೆ. ಅಕಸ್ಮಾತ್ ಏನಾದರೂ ಇಂತಹ ಮಾದಕ ದ್ರವ್ಯವನ್ನು ಸೇವನೆ ಮಾಡಿ ಅದಕ್ಕೆ ವ್ಯಸನಿಯಾಗಿ ಬಿಟ್ಟಿದ್ರೆ ಅಂಥವ್ರನ್ನ ವ್ಯಸನ ಮುಕ್ತ ಕೇಂದ್ರಗಳಿಗೆ ಕಳಿಸುವಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಸರ್ಕಾರ ಹಮ್ಮಿಕೊಂಡಿದೆ. ಆ ಕಾರ್ಯಕ್ರಮವನ್ನು ಈಗ ಜಾರಿಯನ್ನು ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ಆರೋಗ್ಯ ಇಲಾಖೆಯಿಂದ ಮಾಡ್ತಾ ಇದ್ದೀವಿ. ಈಗ ಹೆಚ್ಚಿನದಾಗಿ ಪೊಲೀಸ್ ಇಲಾಖೆ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾನು ನಿಮಗೆಲ್ಲ ತಿಳಿಸೋದೇನೆಂದರೆ, ಕಾನೂನಿನ ಕಾನೂನು ಬಾಹಿರವಾಗಿ ನಡೆದುಕೊಂಡ ಸಮಯದಲ್ಲಿ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುವ ಜೊತೆಗೆ ಅದರಿಂದ ತೊಂದರೆಗೊಳಗಾದವ್ರನ್ನ ಕಾನೂನು ಮತ್ತು ಸರ್ಕಾರದ ವತಿಯಿಂದಲೇ ಅದನ್ನು ವಿಮುಕ್ತಿಗೊಳಿಸುವ ಮತ್ತು ಅವ್ರಿಗೆ ಸಹಾಯವಾಗುವಂಥ ರೀತಿಯಲ್ಲೂ ಕೂಡ ನಾವು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಗಳನ್ನು ತಿಳಿಸಿದ್ದೀವಿ. ಇಂತಹ ಇನ್ನೂ ಹಲವಾರು ಕಾರ್ಯಕ್ರಮಗಳಿದ್ದಾವೆ. ಈ ಬಗ್ಗೆ ಆಲ್ರೆಡಿ ನಮ್ಮ ದಿನೇಶ್ ಅವರು ಮಾತಾಡಿದ್ರು, ಎಲ್ಲ ಮಾತಾಡಿದರು. ಈಗ ಅದೇ ವಿಚಾರಗಳನ್ನು ಮತ್ತೆ ನಮ್ಮ ಕುಶಾಲನಗರ ಮತ್ತು ಸೋಮವಾರಪೇಟೆ ಎರಡೂ ತಾಲೂಕುಗಳಲ್ಲಿ ಪೊಲೀಸರಿಂದ.
ಈ ಸಂದರ್ಭ ಕುಶಾಲನಗರ ವೃತ್ತ ನಿರೀಕ್ಷಕರಾದ ಪ್ರದೀಪ್ ಕುಮಾರ್, ದಿನೇಶ್ ಕುಮಾರ್, ಶನಿವಾರ ಸಂತೆ ವೃತ್ತ ನಿರೀಕ್ಷಕ ಕೃಷ್ಣರಾಜು, ಸೋಮವಾರಪೇಟೆ ವೃತ್ತ ನಿರೀಕ್ಷಕ ಮುದ್ದು ಮಾದೇವ ಸೇರಿದಂತೆ ವಿವಿಧ ಠಾಣಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. Chittara news, Kushalnagar.